Top Kannada T V daily ಅಪ್ಡೇಟ್ಸ್ಗಳಿಗಾಗಿ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಮರಿದೇ ಈ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ.
ನಮ್ಮ ಸಮಾಜದಲ್ಲಿ ಹತ್ತು ಹಲವು ಅನೇಕ ಉತ್ತಮವಾದ ಬಾಂಧವ್ಯಗಳು, ಸಂಬಂಧಗಳು ಇವೆ. ಅದರಲ್ಲಿ ಎಲ್ಲವುದಕ್ಕಿಂತ ಪ್ರಮುಖವಾಗಿರೋದು ಅಂತ ಅಂದ್ರೆ ಗಂಡ ಹೆಂಡತಿ ಸಂಬಂಧ. ಇದೊಂದು ಪವಿತ್ರ ಬಂಧ ಅಂತ ಹೇಳ್ತಾರೆ. ಆದ್ರೆ ನಮಗೆ ತಿಳಿಯದೆಯೇ ನಾವು ನಮ್ಮ ಅಣ್ಣನನ್ನ ಮದ್ವೆ ಆದ್ರೆ ಅಥವಾ ಪುರುಷರಾಗಿದ್ದಲ್ಲಿ ತಮ್ಮ ತಂಗಿನ ಮದ್ವೆ ಆಗಿದ್ರೆ ಅವರ ಜೀವನ ಹೇಗಿರುತ್ತೆ, ಇದನ್ನ ಊಹಿಸಲು ಸಹ ಸಾಧ್ಯವಿಲ್ಲ. ಹಾಗಾದ್ರೆ ಈ ವಿಡಿಯೋದಲ್ಲಿ ನಾವು ಹೇಳ್ತಿರೋದು ಅಂತಹ ನೈಜವಾದ ಘಟನೆಯನ್ನ. ಹೌದು, ಅವಳಿ ಜವಳಿ ಮಕ್ಕಳು ಅಮೆರಿಕದಲ್ಲಿ ಜನಿಸಿದ್ದು ಅವರ ತಂದೆ ತಾಯಿ ತೀರ್ಕೊಂಡಿದ್ದಾರೆ. ಈ ಒಂದು ಘಟನೆಯಿಂದಾಗಿ ಇಬ್ಬರು ಮಕ್ಕಳನ್ನ ಬೇರೆ ಬೇರೆ ಕುಟುಂಬದವರು ದತ್ತು ಪಡೆದಿದ್ದಾರೆ. ಬೆಳೆದು ದೊಡ್ಡವರಾದ ನಂತರ ಆ ಇಬ್ಬರು ಮಕ್ಕಳು ಒಂದೇ ಕಾಲೇಜಿಗೆ ಸೇರ್ಪಡೆಗೊಂಡಿದ್ದು ಪರಸ್ಪರ ಪರಿಚಯವನ್ನ ಬೆಳೆಸಿಕೊಂಡು ಪರಿಚಯ ಸ್ನೇಹವಾಗಿ, ಸ್ನೇಹ ಪ್ರೀತಿಯಾಗಿ ಮಾರ್ಪಾಡಾಗಿ ಪ್ರೀತಿಯ ನಂತರ ಮದುವೆಯೂ ಸಹ ಆಗಿದ್ದಾರೆ. ಆದ್ರೆ ಅವರಿಗೆ ಗೊತ್ತಿಲ್ಲ ಅವರಿಬ್ರು ಅವಳಿ ಜವಳಿ ಮಕ್ಕಳು ಅಂತ. ತದನಂತರದ ದಿನಗಳಲ್ಲಿ ಟೆಸ್ಟ್ ಟ್ಯೂಬ್ ಪ್ರಕಾರ ತಮಗೆ ಮಗುವನ್ನ ಪಡೆಯಲು ಈ ಜೋಡಿ ಆಸ್ಪತ್ರೆಗೆ ಹೋದಾಗ ಅಲ್ಲಿನ ವೈದ್ಯರು ಇವರ ಡಿಎನ್ಎಗಳನ್ನ ಪರೀಕ್ಷೆ ಮಾಡಿ ಒಮ್ಮೆಲೆ ಶಾಕ್ಗೆ ಗುರಿಯಾಗಿ ಆ ಒಂದು ಶಾಕಿಂಗ್ ಸತ್ಯ ಏನು ಅಂತ ಈ ಜೋಡಿಗೂ ಸಹ ತಿಳಿಸಿದ್ದಾರೆ. ಅದೇನಪ್ಪಾ ಅಂತಂದ್ರೆ ಇವರಿಬ್ರು ಅವಳಿ ಜವಳಿ ಮಕ್ಕಳೆಂದು, ಮೂಲತಃ ಇವರಿಬ್ರು ಅಣ್ಣ ತಂಗಿ ಆಗ್ಬೇಕು ಎನ್ನುವ ಒಂದು ಭಯಾನಕ ಸತ್ಯವನ್ನ ಹೊರಬಿಚ್ಚಿದ್ದಾರೆ. ಆದ್ರೆ ಆಸ್ಪತ್ರೆ ಸಿಬ್ಬಂದಿ ಮಾತ್ರ ಅವರ ಹೆಸರನ್ನ ಮಾತ್ರ ಬಟ್ಟ ಬಯಲು ಮಾಡಿಲ್ಲ. ಬದಲಾಗಿ ಈ ವಿಷಯ ಮಾತ್ರ ಸೋಷಿಯಲ್ ಮೀಡಿಯಾದಲ್ಲಿ ಸಿಕ್ಕಾಪಟ್ಟೆ ಚರ್ಚೆಗೆ ಗ್ರಾಸವಾಗಿದೆ. ಆದ್ರೆ ಇದನ್ನೆಲ್ಲ ಗಮನಿಸಿ ನೋಡೋದಾದ್ರೆ ಅವರಿಬ್ಬರಿಗೂ ಮದುವೆಯಾಗುವವರೆಗೂ, ಮದುವೆಯಾದ ನಂತರವೂ ತಾವು ಅಣ್ಣ ತಂಗಿ ಎನ್ನುವ ವಿಚಾರವೇ ಗೊತ್ತಿಲ್ಲ. ಆದ್ರೆ ಇದೀಗ ಮದುವೆಯಾಗಿ ಬಿಟ್ಟಿದೆ. ಇನ್ನು ಅವರು ಗಂಡ ಹೆಂಡತಿಯಾಗಿ ಬದುಕೋದು ಅಥವಾ ಅಣ್ಣ ತಂಗಿಯಾಗಿ ಇರೋದು ಅನ್ನೋದು ಮಾತ್ರ ನಿಜಕ್ಕೂ ಗೊತ್ತಾಗ್ತಿಲ್ಲ. ಇನ್ನು ಕೆಲವರು ಮದುವೆಯ ನಂತರ ತಿಳಿದಿರೋದ್ರಿಂದ ಏನೂ ಮಾಡ್ಲಿಕ್ಕಾಗಲ್ಲ, ಗಂಡ ಹೆಂಡತಿಯ ಸಂಬಂಧವನ್ನ ಮುಂದುವರಿಸಿ ಅಂತ ಕೆಲವರು ಹೇಳಿದ್ರೆ, ಅಣ್ಣ ತಂಗಿ ಅಂತ ಗೊತ್ತಾದ ಮೇಲೆ ಸಂಬಂಧ ಹೇಗೆ ಮುಂದುವರಿಸೋದು ಅಂತ ಕೆಲವರು ಹೇಳ್ತಿದ್ದಾರೆ. ಆದ್ರೆ ಇಂತಹ ಒಂದು ಕ್ಲಿಷ್ಟಕರವಾದ ಪರಿಸ್ಥಿತಿ ಯಾವ ಜೋಡಿಗೂ ಬರಬಾರ್ದು ಅಂತ ಅಂದ್ಕೊಳ್ಳೋಣ. ಆದ್ರೆ ಇಂತಹ ಒಂದು ಪರಿಸ್ಥಿತಿ ನಡೆದಿರೋದಕ್ಕೆ ನಿಮ್ಮ ಸಲಹೆಗಳನ್ನ ನಮ್ಮ ಕಮೆಂಟ್ ಬಾಕ್ಸ್ ನಲ್ಲಿ ತಿಳಿಸಿ. ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಮತ್ತಷ್ಟು ಇಂಟ್ರೆಸ್ಟಿಂಗ್ ಅಪ್ಡೇಟ್ಸ್ಗಾಗಿ ತಪ್ಪದೇ ನಮ್ಮ ಯೂಟ್ಯೂಬ್ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ.
Top Kannada T V ಇದಕ್ಕೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ.